ಗುರುಜಿ, ಈಗ ಮುಂದಿನ ಕಾಂಬಿನೇಷನ್ನು ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಹೇಗಿದೆ ಈ ದಿನಾಂಕದವರಿಗೆ ಮುಂದಿನ ವರ್ಷ?
ಇವರಿಗೆ ತುಂಬ ಶಾಕಿಂಗ್ ನ್ಯೂಸ್ ಇದೆ.
ಶಾಕಿಂಗ್ ನ್ಯೂಸ್. ನೀವು ಹಿಂಗೆ ಹೇಳಿದ್ರೇ ಈ ಕೇಳಿನೇ ಭಯ ಪಡ್ತಾರೆ, ಇನ್ನು ಮುಂದಕ್ಕೆ ಮುಂದುವರ್ಸಿದ್ರೆ ಇನ್ನು ಎಷ್ಟು ಭಯ ಪಡಿಸ್ತೀರೋ ಕೇಳೋಣ ಬನ್ನಿ.
ಶಾಕಿಂಗ್ ನ್ಯೂಸ್ ಇವರಿಗೆ ತುಂಬ ಶಾಕಿಂಗ್ ನ್ಯೂಸು ಮತ್ತು ಫಿಫ್ಟಿ ಫಿಫ್ಟಿ ಶಾಕಿಂಗ್ ನ್ಯೂಸ್ ಇದೆ. ಅಂದರೆ ತುಂಬ ಆಘಾತ ಇದೆ.
ಹಾಂ,
ಅವ್ರಿಗೇನಾದ್ರು ಒಂದು ಕಾಯಿಲೆ ಬರೋ ಥರ ಕಂಡು ಬಂದೈತೆ.
ಓಕೆ, ಹಾಂ,
ಕಾಯಿಲೆಗಳು, ರೋಗಗಳು, ಸಣ್ಣ ಆಗೋದು, ಇಲ್ಲ ದಪ್ಪ ಆಗ್ಬಿಡೋದು, ಮತ್ತು ಯಾರಿಗಾರು ದುಡ್ಡು ಕೊಟ್ಟು ಕಳ್ಕೊಳೋದು, ಇದೆಲ್ಲವೂ ಕೂಡ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದನೇ ತಾರೀಕು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು.
ಹ್ಞೂ,
ಅದ್ರಲ್ಲಿ ಮೂವತ್ತೊಂದರವರೆಗೆ ಪರವಾಗಿಲ್ಲ, ಮೂವತ್ತೊಂದರಲ್ಲಿ ತ್ರೀ ಪಾಸ್ ಆಗುತ್ತೆ, ಅವ್ರು ಬಚಾವಾಗ್ತಾರೆ.
ಓಕೆ,
ಹದಿಮೂರನೇ ತಾರೀಕು ಅವ್ರು ಬಚಾವಾಗ್ತಾರೆ. ಬರೀ ನಾಲ್ಕು, ಬರೀ ಇಪ್ಪತ್ತೆರಡವರೆಗೆ ಫಿಫ್ಟಿ ಫಿಫ್ಟಿ ಇದೆ.
ಹ್ಞೂ
ಬರೀ ನಾಲ್ಕು ಇಪ್ಪತ್ತೆರಡನೇ ತಾರೀಕುವರೆಗೆ ತುಂಬ ಫಿಫ್ಟಿ ಫಿಫ್ಟಿ. ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ನಿಮ್ಮ ಲೈಫಲ್ಲಿ ನೀವು ತುಂಬ ಒಳ್ಳೇದಾಗಬೇಕು, ನಿಮ್ಮ ಲೈಫಲ್ಲಿ ತುಂಬ ಚೆನ್ನಾಗಿರಬೇಕು ಅಂದರೆ ನಿಮ್ಮ ಮನೆಯಲ್ಲಿ ನೀವು ಯೂಸ್ ಮಾಡುವಂಥ ಸ್ಟೋನ್ಸನ್ನು ಹೇಳ್ತೀನಿ, ದಯವಿಟ್ಟು ಬರ್ದಿದ್ದು ಕೇಳಿ. ನೀವು ನಮ್ಮಲ್ಲಿ ತಗೊಳ್ಳಿ, ಇಲ್ಲ ಬೇರೆ ಕಡೆ ತಗೊಳ್ಳಿ. ಕನಕ ಪುಷ್ಯರಾಗ ಮತ್ತು ವೈಡೂರ್ಯವನ್ನು ನೀವು ಯೂಸ್ ಮಾಡಬೇಕು. ನೀವು ಮ ತುಂಬ ಲಕ್ಕನ್ನು ತಂದುಕೊಡುತ್ತೆ.
ಹ್ಞೂ
ಮತ್ತು ನಿಮ್ಮ ಮನೆ ವಾಸ್ತು ತುಂಬ ಚೆನ್ನಾಗಿಟ್ಕೊಳ್ಳಿ. ನಿಮ್ಮ ಲೈಫಲ್ಲಿ ನಿಮಗೆ ಹೆವಿ ಸಕ್ಸಸ್ ಅಂದರೆ ಯೆಲ್ಲೋ ಕಲರು ನೀವು ಯೂಸ್ ಮಾಡ್ಬೋದು. ಬನ್ ಮನೆ ಯೆಲ್ಲೋ ಕಲರನ್ನು ಯೂಸ್ ಮಾಡುವಷ್ಟು ಲಕ್ಕನ್ನು ತಂದುಕೊಡುತ್ತೆ. ಇಲ್ಲ ನಾಲ್ಕೈದು ಕಲರ್ ಮಿಕ್ಸ್ ಮಾಡಬೇಕು. ಅದರಲ್ಲಿ ಬ್ಲ್ಯಾಕ್ ಬಿಟ್ಬಿಡ್ಬೇಕು. ಬ್ಲ್ಯಾಕ್ ಅಂದ್ಬಿಟ್ಟು ವಾಸ್ತು ಮಾಡ್ಕೋಬೇಕು.
ಹ್ಞೂ
ನಿಮ್ಮ ಬೆಡ್ರೂಮು, ಹಾಲು ಇದನ್ನೆಲ್ಲನೂ ಕೂಡ ಯೂಸ್ ಮಾಡ್ಕೊಳ್ಳಿ, ತುಂಬ ಲಕ್ಕನ್ನು ಕೊಡುತ್ತೆ. ನಿಮ್ಮ ಜೀವನದಲ್ಲಿ ಮುಂದಿನ ವರ್ಷ ಹೊಸ ಕೆಲಸವನ್ನು ಮಾಡಬೇಕಾದ್ರೆ ಈ very success, very very success ಕೊಡೋಕ್ಕೆ, ಮುಟ್ಟಿದ್ದೆಲ್ಲ ಸಕ್ಸಸ್ಸನ್ನು ಕೊಡೋಕ್ಕೆ ನೀವು ಯಾವ ಡೇಟನ್ನು ಫಾಲೋ ಮಾಡಬೇಕನ್ನೋದು ತುಂಬ ದೊಡ್ಡ ಇಂಪಾರ್ಟೆಂಟ್ ಆಗುತ್ತೆ. ಕಾಸ್ಟ್ಯೂಮ್ಸ್ ಅಂತ ಬಂದಾಗ ನಿಮ್ಗೆ ಒಂದೇ ಕಾಸ್ಟ್ಯೂಮ್ಸ್ ಶುಭ ಕೆಲಸಕ್ಕೆ ವೈ ಯೆಲ್ಲೋ ಕಲರ್ ತುಂಬ ಲಕ್ಕನ್ನು ತಂದು ಕೊಡುತ್ತೆ. ಎಲ್ಲೋ ಒಂದೇ ಯೂಸ್ ಮಾಡಬೇಕು. ಮತ್ತು ಆಲ್ ಮಿಕ್ಸ್ ಕಲರ್ನ ಯೂಸ್ ಮಾಡ್ಬೋದು.
ಹ್ಞೂ
ನಿಮ್ಗೆ ಇಷ್ಟವಾದ ಟೆಂಪಲ್ ನೀವು ಈ ವರ್ಷ ಸಕ್ಸಸ್ ಕಾಣೋಕ್ಕೆ ನಿಮ್ಮ ಲೈಫಲ್ಲಿ ದಕ್ಷಿಣಾಮೂರ್ತಿನ ಆರಾಧನೆ ಮಾಡಿ, ಮತ್ತು ಕೇತು ಗ್ರಹನ ಆರಾಧನೆ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಟೆಂಪಲ್ ಕಟೀಲು ದುರ್ಗಾ ಪರಮೇಶ್ವರನ ಹೋಗೋಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಕಾಣ್ತೀರ. ಕಟೀಲು ದುರ್ಗಾ ಪರಮೇಶ್ವರಿ ತುಂಬ ಪವರ್ಫುಲ್ ಆಗಿದೆ. ಅದನ್ನು ಅತಿ ಹೆಚ್ಚು ಆರಾಧನೆ ಮಾಡಿ, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ದೇವರ ಅಷ್ಟ ಐಶ್ವರ್ಯ ಕೊಡ್ತಾನೆ. ನೀವು ನಿಮ್ಮ ಲೈಫಲ್ಲಿ ಮುಂದಿನ ವರ್ಷ ಬ್ಲ್ಯಾಕ್ ಬಟ್ಟೆನ ಯಾವತ್ತೂ ಧರಿಸಲೇಬಾರ್ದು. Black is very danger ಬಣ್ಣ, ನೀವು ಯೂಸ್ ಮಾಡೋಂಗಿಲ್ಲ.
okay,
ಅದೇ ಥರ ನೀವು ಗ್ರೀನ್ ಕೂಡ ಯೂಸ್ ಮಾಡೋಂಗಿಲ್ಲ. ನಿಮ್ಮ ಲೈಫಲ್ಲಿ ಗ್ರೀನ್ ಕೂಡ ಸಕ್ಸಸ್ ಇದೆ, ಆದರೆ ನೀವು ಯೂಸ್ ಮಾಡೋಂಗಿಲ್ಲ.
ಹ್ಞೂ,
ಯೆಲ್ಲೋ ಮತ್ತು ವೈ ವೈಡೂರ್ಯ ಕಲರ್ಸು ಮತ್ತು ಲೈಟ್ ವೈಟನ್ನು ಯೂಸ್ ಮಾಡಿ, ತುಂಬ ಲಕ್ಕನ್ನು ಕೊಡುತ್ತೆ.
ಓಕೆ
ನಿಮ್ಮ ಮನೆಯಲ್ಲಿ ನಾಯಿ ಸಾಕಿದ್ರೆ ಲಕ್ ಬರುತ್ತೆ. ನಾಯಿ ಸಾಕಿದ್ರೆ ಕೂಡ ಎನರ್ಜಿ ಬರುತ್ತೆ. ತುಂಬ ನಾಯಿನ ಸಾಕಿ, ನಾಯಿಗೆ ಊಟ ಹಾಕಿ, ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀರ. ನಿಮ್ಮ ಜೀವನದಲ್ಲಿ ನೀವು ಹೋಗ್ಬೇಕಾದ್ರೆ ಟೆಂಪಲ್ಲು ಭಾಳ powerful temple, Rahu temple, Ketu temple ಹೋಗಿ ದರ್ಶನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ಫಿಫ್ಟಿ ಫಿಫ್ಟಿ ಇದೆ. ನಾಲ್ಕು ಮತ್ತು ಇಪ್ಪತ್ತೆರಡನೇ ತಾರೀಕುವರೆಗೆ, ಹದಿಮೂರು ಮತ್ತು ಮೂವತ್ತೊಂದನೇ ತಾರೀಕುವರೆಗೆ ಏಯ್ಟಿ ಪರ್ಸೆಂಟ್ ಲಕ್ ಇದೆ. ನಿಮ್ಗೆ ಒಳ್ಳೆಯದಾಗಲಿ.
ಓಕೆ ಗುರುಜಿ, ಮುಂದಿನ ಕಾಂಬಿನೇಷನು ಐದು ಹದಿನಾಲ್ಕು ಇಪ್ಪತ್ತ್ಮೂರು ಹೇಗಿದೆ ಈ ಡೇಟ್ ಅವ್ರಿಗೆ?
ಐದು ಹದಿನಾಲ್ಕು ಇಪ್ಪತ್ತ್ಮೂರು ಭಯಂಕರ ರಾಜಯೋಗ ಅಂತ ಹೇಳುತ್ತೆ. ಅದರಲ್ಲೂ ಸಿಂಗಲ್ ಫೈ ಅಂತೂ ರಾಜಹುಲಿ ಅಂತ ಹೇಳುತ್ತೆ.
ಹೌದಾ?
ತುಂಬ ಒಳ್ಳೆ ನಂಬರ್ಸು, ತುಂಬ ಬ್ಯೂಟಿಫುಲ್ ಅಂತ ನಂಬರ್ಸು, ತುಂಬ ರಾಜಯೋಗದ ನಂಬರ್ಸ್ ಐದು.
ಹಾಂ.
ನೀವೇನು ಪುಣ್ಯ ಮಾಡಿದ್ರೆ ಗೊತ್ತಿಲ್ಲ, ದೇವರು ನಿಮಗೆ ನಿಮ್ಮ ಲೈಫಲ್ಲಿ ಏನಾದ್ರು ಒಳ್ಳೇದು ಮಾಡ್ತಾನೆ. ನಿಮ್ಮ ಲೈಫಲ್ಲಿ ಒಂದು ಮನೆ ಕಟ್ತೀರಾ, ನಿಮ್ಮ ಲೈಫಲ್ಲಿ ಇಲ್ಲ ಸಾಲ ತೀರಿಸ್ತೀರಾ, ಇಲ್ಲ ನಿಮ್ಮ ಲೈಫಲ್ಲಿ ಎಷ್ಟೋ ಕೋರ್ಟ್ ಕೇಸೆಲ್ಲ ಇರುತ್ತೆ, ಅದನ್ನು ಬಗೆಹರಿಸ್ಕೊತೀರಾ. ಮತ್ತು ನಿಮ್ಗೇನೋ ಕೆಟ್ಟ ಬುದ್ಧಿ ಇರುತ್ತೆ, ಅದು ನಿಮ್ಗೆ ಒಳ್ಳೆ ಬುದ್ಧಿ ಕೊಡುತ್ತೆ. ಅಂದರೆ ನಿಮ್ಮ ಕೆಟ್ಟ ಬುದ್ಧಿಯಿಂದ ನೀವು ಆಚೆ ಬರ್ತೀರಾ, ಇಲ್ಲ ಯಾರಿಗೋ ಅಡಿಯಾಳಾಗಿರ್ತೀರ. ಅಂದರೆ ಹೆಂಗೆ ಅಂದರೆ ನೀವು ಪ್ರೀತಿಲಿ ಕೂಡ ಅಡಿಯಾಳಾಗಿರ್ತೀರ. ನಿಮ್ಮನ್ನು ನೀವು ಮರೆತು, ನಿಮ್ಮ ಫ್ಯಾಮಿಲಿನೆಲ್ಲ ಮರೆತು, ಯಾರಿಗೋ ಎಲ್ಪ್ ಮಾಡ್ಕೊಂಡು, ಯಾರಿಗೋ ನಿಮ್ಮ ಜೀವನ ಕೊಟ್ಕೊಂಡು ನಾಯಿ ಥರ ಕಿತ್ತಾಡ್ಕೊಂಡು ಬಿದ್ದಿರ್ತೀರ. ಏನು ಹೇಳಿ, ಹೆಂಡತಿ ಮಕ್ಕಳ ಜೊತೆ ನೀವು ಚೆನ್ನಾಗೇ ಇರ್ತೀರ, ಆದರೆ ಬೇರೆಯವ್ರ ಹತ್ರ ಬೇರೆಯವ್ರಿಗೋಸ್ಕರ ಫೋನಲ್ಲಿ ಕಿತ್ತಾಡ್ತೀರ.
ಹ್ಮ್.
ಈ ಥರದ ತಲೆನೋವಿಂದೆಲ್ಲ ನೀವು ಆಚೆ ಬರ್ತೀರ ಅಂತ ಹೇಳುತ್ತೆ. ಹಂಡ್ರೆಡ್ ಪರ್ಸೆಂಟ್ ಈ ಥರ ಏನಾದ್ರು ಅಡಿಕ್ಟ್ ಆಗಿದ್ರೆ, ಈ ಪ್ರಪಂಚ ಫೋನ್ ಇದೆ, ಒಳ್ಳೇದನ್ನೂ ಒಳ್ಳೆ ಜನನೂ ಪರಿಚಯ ಆಗ್ತಾರೆ, ಕೆಟ್ಟ ಜನನೂ ಪರಿಚಯ ಆಗ್ತಾರೆ. ಆದರೆ ನಿಮಗೆ ಸೇರಿರೋದು ಹಂಡ್ರೆಡ್ ಪರ್ಸೆಂಟ್.